ಮಧ್ಯ ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ತುಂಗಭದ್ರಾ ನದಿ ತೀರದಲ್ಲಿ ಸ್ಥಾಪನೆಗೊಂಡಿರುವಂತಹ ಕಮ್ಮಾರಗಟ್ಟೆ ಗ್ರಾಮವು ಮಹಾನ್ ಸಾಧ್ವಿ ಹೆಳವನಕಟ್ಟೆ ಗಿರಿಯಮ್ಮನವರ ಕೊಡುಗೆಯಿಂದ ಖ್ಯಾತಿಗೆ ಪಾತ್ರವಾಗಿರುವಂತಹ ಗ್ರಾಮವಾಗಿದ್ದು, ಮೈಸೂರು ಸಂಸ್ಥಾನದ ಅರಸರು ಕೂಡ ಕಮ್ಮಾರಗಟ್ಟೆ ಕಾರ್ಣಿಕವಾಣಿಯನ್ನು ಕೇಳುವ ಮೂಲಕ ರಾಜ್ಯಭಾರವನ್ನು ನಡೆಸುತ್ತಿದ್ದರೆಂಬ ಪ್ರತೀತಿ ಇರುವಂತಹ ಐತಿಹಾಸಿಕ ಪ್ರಸಿದ್ಧವಾಗಿರುವಂತಹ ಕಮ್ಮಾರಗಟ್ಟೆ ಕಾರ್ಣಿಕ ಸೇವೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗರುಡ ಪಂಚಮಿಯ ದಿನದಂದು ಶ್ರದ್ಧಾಪೂರ್ವಕವಾಗಿ ಯಶಸ್ವಿಯಾಗಿ ನೆರವೇರಲಾಯಿತು. ಸುತ್ತಮುತ್ತಲ ಊರುಗಳಿಂದ ಅತ್ಯಧಿಕ ಸಂಖ್ಯೆಯಲ್ಲಿ ದೇವತಾ ಉತ್ಸವ ಮೂರ್ತಿಗಳನ್ನು ಪಲ್ಲಕ್ಕಿಗಳಲ್ಲಿ ಹಾಗೂ ಅಲಂಕೃತ ಮರಗುದುರೆಗಳಲ್ಲಿ ಹೊತ್ತು ತರಲಾಗಿತ್ತು. ತುಂಗಭದ್ರಾ ನದಿಯಲ್ಲಿ ಪವಿತ್ರ ಸ್ನಾನ ಪೂಜೆಯನ್ನು ನೆರವೇರಿಸಿದ ತರುವಾಯ ಕುಂಬಳೂರು ಶ್ರೀ ಆಂಜನೇಯ ಸ್ವಾಮಿ ದೇವರ ನಿಯೋಜಿತ ಗಣಮಗ ಅವರು ಬಾಣವನ್ನು ಏರುವ ಮೂಲಕ ವಾರ್ಷಿಕ ಭವಿಷ್ಯವಾಣಿಯನ್ನು ಕಾರ್ಣಿಕ ನುಡಿಯನ್ನಾಗಿ ನುಡಿದಿದ್ದು ಈ ರೀತಿಯಾಗಿತ್ತು. ಜೊತೆಗೆ ಕುಂಬಳೂರು ಹಾಗೂ ಬಸವನಹಳ್ಳಿಯಲ್ಲೂ ಕೂಡ ಕಾರ್ಣಿಕವಾಣಿಯನ್ನು ನುಡಿಯಲಾಯಿತು.
ಸದ್ದು ಬಸವನ ಪಾದಕ್ಕೆ ಕೆಚ್ಚಿ ಬಿಗಿದೀತು. ಆಕಾಶಕ್ಕೆ ಸಿಡಿಲು ಬಡಿದು ಮುತ್ತಿನ ಮಳೆ ಸುರಿದೀತು.
ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ನ ಈ ಸೇವೆ ತಮಗೆಲ್ಲರಿಗೂ ಮೆಚ್ಚುಗೆ ಆಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸುವ ಮೂಲಕ ಸಹಕಾರವನ್ನು ನೀಡಬೇಕಾಗಿ ಕೋರುತ್ತೇವೆ.
ಕಾಳಿಂಗ ಸರ್ಪ ವಿಷ ಕಕ್ಕಿ ಅಮೃತ ಕುಡಿದೀತು. ತಂಪು.
ನಮಸ್ಕಾರಗಳು.